Welcome to Gold Design Gallery. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂದಾಗೆ ನಾವು ಚಿನ್ನದ ವ್ಯಾಪಾರಿ ಅಲ್ಲ, ಬೆಳ್ಳಿ ವ್ಯಾಪಾರಿನೂ ಅಲ್ಲ, diamond ವ್ಯಾಪಾರಿನೂ ಅಲ್ಲ. ಹಾಗಾದರೆ ಈ ಚಾನಲ್ನ ಉದ್ದೇಶ ಏನು ಅಂತ ಅಂದರೆ, ಈ ವೆರೈಟಿ ಆಫ್ ಡಿಸೈನ್ಸ್ನ ತೋರಿಸಿ ನಿಮ್ಮ ಕಲೆಕ್ಷನಲ್ಲಿ ಮಾಡಿಸ್ಕೊಂಡು ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಚಾನಲ್ ಓಪನ್ ಮಾಡಿರೋದು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವಿಡಿಯೋದಲ್ಲಿ 0.6 ಮಿಲಿಗ್ರಾಮ್ ಅಂದರೆ 1 ಗ್ರಾಮ್ಗಿಂತ ಕಮ್ಮಿ ಇರೋ ಓಲೆಯಿಂದ 4.5 ಗ್ರಾಮ್ ತನಕನೂ ತೋರಿಸ್ತಾ ಇದ್ದೀನಿ. ಇದೊಂದು ಬ್ಯೂಟಿಫುಲ್ ಆದ ರಿಂಗ್ ಪ್ಲಸ್ ಹ್ಯಾಂಗಿಂಗ್ಸ್ ಥರ. ಇದು ಕೇವಲ 3.90 ಮಿಲಿ ಇದೆ, ನೋಡ್ಬೋದು. 3 ಗ್ರಾಮ್ ಅಂತ ಇಟ್ಕೊಳ್ಳಿ. ಬ್ಯೂಟಿಫುಲ್ ಕಾಣುತ್ತೆ, ಸಣ್ಣ ಓಲೆ ಜುಮ್ಕಿ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಂಕ್ಷನ್ಸ್ಗೂ ಹಾಕೊಂಡು ಹೋಗ್ಬೋದು ಸಿಂಪಲ್ಲಾಗಿ. ನೆಕ್ಸ್ಟ್ ನೋಡೋಣ ಬನ್ನಿ. ಇದು ಒಂದು ಹರಳಿಗೆ 3 ಸುತ್ತ ಒಂದು ರೌಂಡ್ ಆಕಾರದಲ್ಲಿ ಬಂದಿದೆ, ಅಂದರೆ ಸೆಮಿ ಸರ್ಕಲು. ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಕೇವಲ 2.37. ಡೈಲಿ ಯೂಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರದ್ದು. ನೆಕ್ಸ್ಟ್ ನೋಡೋಣ ಬನ್ನಿ. ನೋಡಿ, ಇದು ಮಧ್ಯದಲ್ಲಿ ಅರಳಿದೆ, ಸುತ್ತ ಒಂಥರ ಸನ್ಫ್ಲವರ್ ಥರ ಡಿಸೈನ್ ಇದೆ. ಇದು 3.65, ಅಂದರೆ 3.75 ಗ್ರಾಮ್ ಹೆಚ್ಚು ಕಮ್ಮಿ. ತುಂಬ ಚೆನ್ನಾಗಿರುತ್ತೆ ಹಾಕೊಂಡ್ರೆ, ಒಳ್ಳೆ ವಜ್ರದ ಓಲೆ ಥರ ಕಾಣುತ್ತೆ. ಇದಕ್ಕೆ ಹ್ಯಾಂಗಿಂಗ್ಸ್ ಬೇಕಾದ್ರೆ ನೀವು ಸಪ್ರೇಟಾಗಿ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ತುಂಬ ಒಂಥರ ಸನ್ಫ್ಲವರ್ ಇಟ್ಕೊಂಡಂಗೆ ಅನಿಸುತ್ತೆ. ನೆಕ್ಸ್ಟ್ ನೋಡೋಣ ಬನ್ನಿ. ಇದು ಅಷ್ಟೇ ಓಲೆ ಟಿಯರ್ ಡ್ರಾಪ್ ಅಂದರೆ ಕಣ್ಣಿನ ಹನಿ ಶೇಪಲ್ಲಿದೆ ನೋಡಿ. ಮಧ್ಯದಲ್ಲಿ ಒಂದು ಹರಳನ್ನ ಕೂಡಿಸಿದ್ದಾರೆ, ವೈಟ್ ಸ್ಟೋನ್ನ. ತುಂಬ ಚೆನ್ನಾಗಿದೆ. ಇದು ಡೈಲಿ ಯೂಸ್ಗೂ ಹಾಕೋಬೋದು, ಮಾಡ್ರನ್ ವೇರ್ಗೂ ಹಾಕೋಬೋದು, ಫೆಸ್ಟಿಂಗ್ ವೇರ್ಗೂ ಹಾಕೋಬೋದು. ಸಿಂಪಲ್ಲಾಗಿ ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಇದು 3.75, 3.75. ಇದು ಅಷ್ಟೇ, ಇದು ಹ್ಯಾಂಗಿಂಗ್ಸು.
ಇದೆಲ್ಲ ತುಂಬ ರೇಟ್ ಅಂತ ಅನ್ಕೋತೀರ, ಬಟ್ ಇದು ಬರೀ 4.75 ಗ್ರಾಮ್ ಇದೆ ಓವರಾಲು. ಇದು ಒಂದಾನೊಂದು ಕಾಲದಲ್ಲಿ ಕೊಡ್ತಾಯಿದ್ರು ಮದುವೆ ಹುಡುಗಿಯರಿಗೆ. ಸಾರಿ, 4.25 ಗ್ರಾಮ್ ಇದೆ ಇದು. ಅನ್ಸೋದೇ ಇಲ್ಲ ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ಇದಕ್ಕೆ ಹವಳದ ಸರ ಕೊಟ್ಟರೆ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡೋಣ. ನೋಡಿ, ಇಲ್ಲಿ 0.6 ಮಿಲಿಗ್ರಾಮಿಂದ 2 ಗ್ರಾಮ್ ತನಕನೂ ಇಲ್ಲಿ ಓಲೆ ಇದೆ. ಅಂದರೆ ಒಂದು ನಮಗೆ ನಕ್ಷತ್ರದ ಪ್ರಕಾರ ನಿಮ್ಗೆ ಯಾವುದು ಸ್ಟೋನು ನಿಮಗೆ ಒಳ್ಳೆಯದಾಗುತ್ತೆ ಅಂತ ನೋಡಿ ಅದ್ರ ಪ್ರಕಾರ ಮಾಡಿಸ್ಕೊಂಡಿರೋದು. ಕೆಲವ್ರಿಗೆ ಹವಳ ಹಾಕೋಬೇಕು ಅಂತ ಇರತ್ತೆ, ಅವ್ರಿಗೆ ಸುಮ್ಮನೆ ಜಸ್ಟ್ ಒಂದು ಹವಳ ಸುತ್ತ ಒಂದು ರಿಂಗ್ ಥರ ಹಾಕಿ ಅದಕ್ಕೆ ಓಲೆ ಮಾಡಿಕೊಡ್ತಾರೆ. ಇಲ್ಲಾಂದರೆ ಕೆಲವ್ರಿಗೆ ರೂಬಿ, ಇನ್ನೊಬ್ರಿಗೆ ಪಚ್ಚೆ, ಆ ಥರದ್ದೆಲ್ಲ ಮಾಡಿಸಿರೋದು. ಇದು ಎಲ್ಲ ಕಡೆನೂ ಅವೈಲಬಲ್ ಇರುತ್ತೆ. ಇಷ್ಟು ಸಣ್ಣದು ಯಾಕೆ ಅಂದರೆ ಸಣ್ಣ ಪುಟ್ಟ ಮಕ್ಕಳಿಗೆ ಹಾಕೊಂಡು, ಅಂದರೆ ಸ್ಕೂಲ್ ಮಕ್ಕಳಿಗೆ ಹಾಕ್ಕೊಂಡು ಹೋಗಲಿ ಅಂತ, ಬರೀ ಕಿವಿಲಿ ಇರಬಾರ್ದಲ್ಲ ಅವ್ರಿಗೆ, ಬಿದ್ದೋದ್ರೂ ಏನಾಗಲ್ಲ ಅಂತ ಇದಕ್ಕೋಸ್ಕರ ಇಷ್ಟು ಸಣ್ಣದಾಗಿ ಮಾಡೋದು. ನಮಗೆಲ್ಲ ಹಿಂಗೆ ಮಾಡ್ತಾಯಿದ್ದಿದ್ದು. ಸೊ ಇವಾಗೆಲ್ಲ ಬಿದ್ದೋದ್ರೇ ಎಷ್ಟು ಲಾಸ್ ಆಗುತ್ತೆ. ಇವಾಗ ಒಂದು ಮಿಲಿಗ್ರಾಮ್ ವೇಸ್ಟ್ ಆದರೆ ಅಯ್ಯೋ ಮಿಲಿಗ್ರಾಮ್ ವೇಸ್ಟ್ ಆಯ್ತಲ್ಲ ಅನಿಸುತ್ತೆ. ಸೊ ಕಾಲ ಚೇಂಜ್ ಆಗ್ತಾಯಿದೆ. ಈಗ ಹುಡುಗರು ಕೂಡ ಹಾಕೋತಾರಲ್ಲ, ಅವ್ರಿಗೂ ಇದು ಸೂಟ್ ಆಗುತ್ತೆ. ಕೆಲವರು ವಜ್ರನೂ ಹಾಕ್ಸ್ಕೋತಾರೆ, ಕೆಲವರು ಇದು ನಾರ್ಮಲಾಗಿ ಹುಡುಗಿರ್ಗೆ ಸಣ್ಣ 10th standard ತನಕ ಈ ಥರ ಹಾಕಿರ್ತಾರೆ. ನೆಕ್ಸ್ಟ್ ನೋಡೋಣ. ಇದು 2.5 ಗ್ರಾಮ್ ಇದೆ, 2.560. ಇದು ವೈಲೆಟ್ ಕಲರು ಸ್ಟೋನು, ಮಾಮೂಲಿ ಸುತ್ತ ಬೀಡಿಂಗ್ ಇದೆ, ಅದ್ರ ಜೊತೆಗೆ ವೈಟ್ ಸ್ಟೋನು ಇದೆ, ನೋಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಡೈಲಿ ಯೂಸ್ಗೆ ಇದು. ಇದು ನೋಡಿ, ಇದೊಂಥರ ಓಲೆ ಜುಮ್ಕಿ ಥರ. ಇದು ಲಕ್ಷ್ಮೀ ಓಲೆ, ಕೆಳಗಡೆ ಬೀಡಿಂಗ್ಸ್ ಇದೆ, ಬೀಡ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಫೆಸ್ಟಿವೇರ್. ಇದು 2.5 ಗ್ರಾಮ್ ಇದೆ. ನೆಕ್ಸ್ಟ್ ನೋಡೋಣ. ಇದು ನೋಡಿ, ತುಂಬ ಚೆನ್ನಾಗಿದೆ.
ಒಂದು ಸಿಂಗಲ್ ಸ್ಟೋನು ಸುತ್ತ 4 ಥರ ನಾರ್ತ್ ಈಸ್ಟ್ ವೆಸ್ಟ್ ಸೌತ್ ಆ ಥರ ಡೈರೆಕ್ಷನ್ ಥರ ಇದೆ. ಇದು ಕೇವಲ 1.75 ಗ್ರಾಮು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ. ನೋಡ್ಬೋದು. ಇದು ಮುತ್ತಿನ ಓಲೆ. ಇವಾಗಂತೂ ಇದು ತುಂಬಾ ಟ್ರೆಂಡಿಂಗ್ ಆಗಿದೆ. ಇದು 4.5 ಗ್ರಾಮ್ ಇದೆ, ನೋಡ್ಬೋದು. ಅನಿಸಲ್ಲ, ಬಟ್ ಇದು ಅಷ್ಟಾಗುತ್ತೆ. ಸುತ್ತ ಪರ್ಲ್ ಇದೆ, ಮಧ್ಯ ಒಂಥರ ಗುಪ್ಪೆ ಥರ ಇದೆ, ಚೆನ್ನಾಗಿದೆ ಅದು. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ತುಂಬ ಡಿಸೈನ್ಸ್ ಬರ್ತಾ ಇದೆ. ಸೊ ನಿಮ್ಗೆ ಎಲ್ಲನೂ ತೋರಿಸೋ ಆಸಕ್ತಿ ನನಗಿದೆ. ಇದು ನೋಡಿ ಒಂಥರ ಲವ್ ಶೇಪಲ್ಲಿದೆ ಹ್ಯಾಂಗಿಂಗ್ಸು. ಇದು 3.65 ಇದೆ, ಅಂದರೆ ಹೆಚ್ಚು ಕಮ್ಮಿ 3.75 ಅಂತಲೇ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಅಷ್ಟೇ ಫೆಸ್ಟಿವ್ ವೇರಾಗೂ ಹಾಕ್ಕೊಂಡು ಹೋಗ್ಬೋದು, ಡೈಲಿ ವೇರಾಗೂ ಹಾಕ್ಕೊಂಡು ಹೋಗ್ಬೋದು. ಇದು ನವರತ್ನ ಓಲೆ. ಅಂದರೆ ಇದು ಎಲ್ಲ ನವಗ್ರಹಕ್ಕೂ ಒಂದೊಂದು ಸಿಂಬಲೈಸ್ ಆಗಿ ಒಂದೊಂದು ಕಲ್ಲನ್ನು ಕೊಟ್ಟಿರ್ತಾರೆ. ಅಂಥದ್ದು ನವಗ್ರಹ ಓಲೆ, ನವರತ್ನ ಓಲೆ. ಇದನ್ನು ಹಾಕೊಳ್ಳೋಕ್ಕಿಂತ ಮುಂಚೆ ನೀವು ಆದಷ್ಟು ಜ್ಯೋತಿಷಿಗಳ ಹತ್ರ ಕೇಳಿ ಹಾಕೊಳ್ಳೋದು ಒಳ್ಳೆಯದು. ಕೆಲವರು ಹೇಳ್ತಾರೆ ಇದು ಕಾಮನಾಗಿ ಹಾಕೋಬೋದು ಅಂತ, ಬಟ್ I don't prefer. ಇದರಲ್ಲಿ ವರ್ಜ ಇರುತ್ತೆ, ವರ್ಜ ಎಲ್ಲರಿಗೂ ಆಗಲ್ಲ ಮೇನಾಗಿ. ಸೊ ಪಚ್ಚೆ ಬುಧಕ್ಕೆ, ಆಮೇಲಿಂದ ಅವಳ ಮಾರ್ಸ್ಗೆ ಅಂದರೆ ಮಂಗಳಂಗೆ ಆ ಥರ ಏನೇನೋ ಇದೆ. ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ನೀವು ಏನಾರ ಹಾಕೋಬೇಕಾದ್ರೆ ನೀವು ಪ್ಲೀಸ್ ಕಾಂಟ್ಯಾಕ್ಟ್ your astrologer. ಇದು ಕೇವಲ 3.2 ಇದೆ, 3.25 ಗ್ರಾಮ್ ಇದೆ. ಬಟ್ ತುಂಬ ಚೆನ್ನಾಗಿದೆ ನೋಡಿ. ಒಂಥರ ದೂರದಿಂದ ನೋಡೋಕ್ಕೆ ಬಟರ್ಫ್ಲೈ ಥರ ಕಾಣ್ತಾ ಇದೆ. ನೆಕ್ಸ್ಟ್ ನೋಡೋಣ. ಇದು 3 ಕಲ್ಲೊಂದು. ಇದು ಒಂಥರ ಇಂಡಿಯನ್ ಫ್ಲ್ಯಾಗ್ ರೆಪ್ರೆಸೆಂಟ್ ಮಾಡ್ತಾ ಇದೆ.
ನೋಡ್ಬೋದು. ಕೆಳಗಡೆ ಒಂದು ಕ್ಯೂಟ್ ಆಗಿರೋ ಹ್ಯಾಂಗಿಂಗ್ಸ್ ಇದೆ. ಇದು ಕೇವಲ 2.4 ಗ್ರಾಮು. ನೆಕ್ಸ್ಟ್ ನೋಡೋಣ. ಇದು ನೋಡಿ, ಇದು ಹವಳದ್ದು 3.3 ಇದೆ ಹವಳದ್ದು. ನಿಮ್ಗೆ ಇಷ್ಟ ಬೇಕಾದ ಕಲರ್ಸು ಹಾಕೋಬೋದು. ಆರ್ಡರ್ ಕೊಟ್ಟರೆ ಮಾಡಿಕೊಡ್ತಾರೆ. ಇದಕ್ಕೆ ಪಚ್ಚೆ ಹಾಕ್ಕೊಡ್ತಾರೆ, ರೆಡ್ ಕಲರ್ ಸ್ಟೋನ್ ಹಾಕ್ಕೊಡ್ತಾರೆ, ವೈಟ್ ಕಲರ್ ಹಾಕ್ಕೊಡ್ತಾರೆ, ಮುತ್ತನ್ನು ಹಾಕ್ಕೊಡ್ತಾರೆ. ನಿಮ್ಮ ಇಷ್ಟ ಬಂದಿದ್ದ ಕಲರ್ಸ್ನ ನೀವು ಹಾಕೋಬೋದು. ಇದರಲ್ಲಿ ನಾನು ತೋರಿಸ್ತಾ ಇರೋದು ಹವಳದ್ದು. ಇದು ನೋಡಿ, ಬ್ಯೂಟಿಫುಲ್ ಆಗಿರುವ ನವಿಲಿನ ಡಿಸೈನ್ ಓಲೆ ಜುಮ್ಕಿ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು 4 ಗ್ರಾಮ್ ಇದೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದು ಕೂಡ ನವಗ್ರಹದ, ಬಟ್ ಇದು ಡಿಸೈನ್ ಚೇಂಜ್ ಇದೆ ಅಷ್ಟೇ. ನೋಡಿ, ಸೇಮು, ಬಟ್ ಇದು ಇನ್ನೂ ಕಮ್ಮಿ ರೇಟು ಗ್ರಾಮುವೆ 2.84 ಇದೆ, ಹೆಚ್ಚು ಕಮ್ಮಿ 3 ಗ್ರಾಮ್ ಹತ್ತತ್ರ. ಈ ವಿಡಿಯೋ ಏನಾರು ಇಷ್ಟ ಆಗಿದ್ರೆ please share to your friends and family. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮರಿಬೇಡಿ.